ಶ್ರೀನಿವಾಸಪುರ ತಾಲೂಕು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೆಂಗಳೂರು ಚಲೋ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಚಲ್ಲಿಗಾನಹಳ್ಳಿ ಮುನಿವೆಂಕಟಪ್ಪ ಮಾತನಾಡಿ, ಹಿಂದುಳಿದ ವರ್ಗಗಳಿಗೆ ಸೇರಿದ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ನುಡಿದಂತೆ ನಡೆದುಕೊಂಡು ಬಂದಂತವರು ಐದು ಗ್ಯಾರಂಟಿಗಳು ಉತ್ತಮ ಆಡಳಿತ ನಡೆಸುತ್ತಾ ಬಂದಿದ್ದಾರೆ. ಇದನ್ನ ಸಹಿಸದೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ಪದವಿಯಿಂದ ಕೆಳಗೆ ಇಳಿಸಲು ರಾಜ್ಯಪಾಲರು ಹಾಗೂ ಪ್ರಧಾನಮಂತ್ರಿಗಳಿಂದ ಅಧಿಕಾರ ಬಳಸಿ ಈಗ ಪ್ರಾಸಿಕ್ಯೂಷನ್ ಮೂಲಕ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಪದಚ್ಯುತಿ ಮಾಡಲು ಹೊರಟಿದ್ದಾರೆ. ಯಡಿಯೂರಪ್ಪ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ರೇಣುಕಾಚಾರ್ಯರವರು, ಸುಬ್ರಹ್ಮಣ್ಯ ನಾಯ್ಡು, ಹಾಲಪ್ಪ ಇವರ ಮೇಲಿನ ಅನೇಕ ಆರೋಪಗಳಿವೆ. ಜೆಡಿಎಸ್ ಪಕ್ಷದ ಈಗಿನ ಕೇಂದ್ರ ಸರ್ಕಾರದ ಮಂತ್ರಿಗಳು ಶ್ರೀಯುತ ಕುಮಾರಸ್ವಾಮಿ ಹಾಗೂ ಕುಟುಂಬದಲ್ಲಿ ಮಾನ್ಯ ಶ್ರೀ ಎಚ್ ಡಿ ರೇವಣ್ಣ ಧರ್ಮಪತ್ನಿ ಮತ್ತು ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಇವರು ಮಾಡಿದ ಅಪರಾಧಕ್ಕೆ ಬಿಜೆಪಿ ನಾಯಕರು ಮಾತನಾಡಲು ಬಾಯಿಲ್ಲ. ತಾಲೂಕು ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ ಬಂದಾರ್ಲಹಳ್ಳಿ ಮುನೆಪ್ಪ ಮಾತನಾಡಿ, ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಬಡವರ, ದಲಿತರ, ಹಿಂದುಳಿದ ವರ್ಗಗಳಿಗೆ ಅನೇಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಜೊತೆಗೆ ಆಡಳಿತ ನಡೆಸುತ್ತಾ ಬಂದಿದ್ದಾರೆ. ಇವರು ಈ ರೀತಿ ಆಡಳಿತ ನಡೆಸುತ್ತಿದ್ದಾರೆ, ಮುಂದೆ ನಮ್ಮ ಆಟ ನಡೆಯುವುದಿಲ್ಲ ಎಂದು ಮುಖ್ಯಮಂತ್ರಿಗಳನ್ನ ಕೆಳಗೆ ಇಳಿಸಲು ಎಲ್ಲ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ಆದ್ದರಿಂದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷದ ವಿರುದ್ಧ ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದು, ಶ್ರೀನಿವಾಸಪುರ ತಾಲೂಕು ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಮುನ್ನೂರಕ್ಕೂ ಹೆಚ್ಚು ಜನರು ಐದು ಬಸ್ಗಳ ಮೂಲಕ ಬೆಂಗಳೂರು ಚಲೋ ಫ್ರೀಡಂ ಪಾರ್ಕ್ ಪ್ರಯಾಣ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದ ಶ್ರೀಯುತ ನಾಗದೇಪಲ್ಲಿ ಸೀನಾ, ವಾಸು ಮುಳುವಾಗಿಲಪ್ಪ, ಶಿವಣ್ಣ ಜೋಡಿ ಹೊತ್ತಿನಲ್ಲಿ, ಹೊಂದಲಿ ನಾರಾಯಣಸ್ವಾಮಿ, ಹರಿಕೆರೆ ನಾರಾಯಣಸ್ವಾಮಿ, ಮುದುಕಪಲ್ಲಿ ರಾಮಪ್ಪ, ಪೊಪ್ಪಾರನಲ್ಲಿ ರಾಜ, ಯಶೋದಪ್ಪ, ನವೀನ್ ನರಸಿಂಹಪ್ಪ ಪಾಲ್ಗೊಂಡಿದ್ದರು.
ಅವರಿಗೆ ಬೇಲ್ ತಗೊಂಡಿದ್ದು ಮತ್ತೆ ವಾಪಸ್ ಬಂದಿದ್ದಾರೆ. ಮತ್ತೆ ರೇವಣ್ಣ ಅವರು ಕೂಡ ಇದಕ್ಕೆ ಸಂಬಂಧ ಇರೋದ್ರಿಂದ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಂಗಸರನ್ನ ಕಾ ಇದು ರಾಸಲೀಲೆಗೆ ಒಳಪಡಿಸ್ಕೊಂಡು ಕಾಮ ದಾಹವನ್ನು ತೀರ್ ತೀರಿಸ್ಕೊಳ್ತಕ್ಕಂಥ ಒಂದು ಕುಟುಂಬ ರಾಜಕಾರಣ, ಅದರ ಬಗ್ಗೆ ಚಕಾರ ನಿಮ್ಮ ಚಕಾರ ಎತ್ತಾ ಇಲ್ಲ ನಮ್ಮ ಕುಮಾರಸ್ವಾಮಿ ಅವರು. ಆಮೇಲೆ ವಿದೇಶದಲ್ಲಿ ಎಜುಕೇಶನ್ ಮಾಡಬೇಕಾದ್ರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ನಮ್ಮ ಈ ಸರ್ಕಾರದಿಂದ ಅವರಿಗೆ ಅನುದಾನ ಕೊಟ್ಟು ಕಳಿಸ್ತಾ ಇದ್ರು, ಅದನ್ನು ಸಹ ರದ್ದು ಮಾಡಿದ್ರು. ಅದಕ್ಕೆ ಭ್ರಷ್ಟ ರಾಜಕಾರಣ, ಭ್ರಷ್ಟ ಬಿಜೆಪಿ ಮತ್ತು ಭ್ರಷ್ಟ ಜೆ ಡಿ ಎಸ್ ಅಂತ ನಾವು ಹೇಳ್ತಾ ಇದ್ದೀವಿ. ಅದೇ ಉದ್ದೇಶ.
ಈ ತಾಲೂಕಿನ ಎಷ್ಟು ಜನ ಹೋಗ್ತಾ ಇದ್ದಾರೆ ಸರ್ ತಾವು?
ತಾಲೂಕಿನ ಮುನ್ನೂರು ಜನ ದಲಿತ ಸಂಘಟನೆಗಳು ಕಾರ್ಯಕರ್ತರು ಸೇರ್ಕೊಂಡು ಒಂದು ಮುನ್ನೂರು ಜನ ಹೋಗ್ತಾ ಇದ್ದೀವಿ, ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಹೇಳಿ.
ಈಗ ತಮ್ಮ ಬೇಡಿಕೆ ಮನವಿ ಯಾರು ಕೊಡೋದು ಸಲ್ಲಿಸ್ತೀರಾ?
ಈಗ ನಮ್ಮ ಮನೆಯನ್ನ ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳಿಗೆ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇಲ್ಲಿ ಯಾಕೆಂತಂದ್ರೆ ಇಲ್ಲಿರ್ತಕ್ಕಂಥ ಗವರ್ನರ್ ರಾಜ್ಯಪಾಲರು ಬಿಜೆಪಿ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ರಾಜಕಾರಣ ರಾಜಕಾರಣ ಮಾಡ್ತಾರೆ, ಒಂದೇ ಪಕ್ಷದ ರಾಜಕಾರಣ ಕೆಲಸ ಮಾಡ್ತಾರೆ. ಇಡೀ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಇಡೀ ಬಿಜೆಪಿ ಸರ್ಕಾರ ಕೈಗೊಂಬೆ ಕೆಲಸ ಮಾಡ್ತಾರೆ.
పేరు చెప్పు ఫస్ట్.
ನಾವು ವಿ ಮುನಿಯಪ್ಪ ತಾಲೂಕು ಸಂಚಾಲಕರು.
ಸರ್, ಒಂದೇ ಒಂದು ನಿಮಿಷ ತಡಿ.
ಇಲ್ಲಿಂದ ಕೆಲವರು ನಾವು ನಾವು ಕೂಡ ಸಂಘಟನೆ ಸೇರಿ ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡೋದಕ್ಕೆ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸರ್, ತಮ್ಮಲ್ಲಿ ಒಂದು ಮಾತು, ಜಿಲ್ಲಾದಂತ ಇಡೀ
ಅವ್ರಿಗೆ ಯೋಗ್ಯತೆ ಇಲ್ಲ. ಇವಾಗ ಬೇರೆಯವರು ಸುಮಾರು ಐದು ವರ್ಷದಲ್ಲಿ ಏನು ದೇವರಾಜ ಅರಸ ಇದ್ದಂತ ಆ ಒಂದು ಮೆಂಟಾಲಿಟಿಯಲ್ಲಿ ಬಂದಿರುವಂತ ಸಿದ್ದರಾಮಯ್ಯ ಅವರು ಯಾವತ್ತೂ ಆಗ್ಲಿ ವಿರುದ್ಧವಾಗಿ ನಡ್ಕೊಳ್ಳೋದಿಲ್ಲ. ಅವರು ಭ್ರಷ್ಟಾಚಾರ ಮಾಡೋ ಕೈ ಹಾಕೋದಿಲ್ಲ, ಅವ್ರಿಗೆ ಬೇಕಾಗಿಲ್ಲ. ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಸಿದ್ದರಾಮಯ್ಯ ಅವರು ವಿರುದ್ಧವಾಗಿ ಒಂದು ಕುಟ್ರ ನಡೀತಾ ಇದೆ, ಅದಕ್ಕೆ ಒಂದು ಪಿತೂರಿ ನಡೀತಾ, ಅದಕ್ಕೆ ನಾವು ಯಾವುದು ಬೆಂಬಲ ಕೊಡುವುದಿಲ್ಲ. ಯಾರು ಸಿದ್ದರಾಮಯ್ಯ ಏನು ಯಾರೇ ಆಗ್ಲಿ ದಲಿತರ ಪರವಾಗಿದ್ರೆ ಸರ್ಕಾರ, ಅದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಯಾವುದೇ ಸರ್ಕಾರ ಆಗ್ಲಿ ದಲಿತರ ವಿರುದ್ಧವಾಗಿದ್ರೆ ಅದು ನಾವು ಧ್ವನಿ ಎತ್ತೀವಿ, ಅವ್ರ ಧಿಕ್ಕಾರ ಕೂಗ್ತೀವಿ ನಾವು. ಅದಕ್ಕೆ ನಾವು ಇಡೀ ನಾವು ನಮ್ಮ ಕಾರ್ಯಕರ್ತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ನಮ್ಮ ನಮ್ಮ ವಿರುದ್ಧವಾಗಿ ಇಡೀ ದಲಿತ ಸಂಘಟನೆಗಳಾಗಿರ್ಬೋದು, ರೈತ ಸಂಘಟನೆಗಳಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಲ್ಲ ಒಗ್ಗಟ್ಟಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದನ್ನ ಅವ್ರ ಹಿಂದೆ ಸರಿಲಿಲ್ಲ ಅಂದ್ರೆ ನಮ್ಮ ದಲಿತ ಸಂಘಟನೆಗಳ ಪವರ್ ಏನು ಅನ್ನೋದು ತೋರಿಸ್ತೀವಿ. ಈಗಲೇ ಆಲ್ರೆಡಿ ಹಂತ ಹಂತವಾಗಿ ಕಾರ್ಯಕ್ರಮ ನಡೀತಾ ಇದೆ. ಇದರಿಂದ ಏನು ಅಹಿಂದ ನಾಯಕರಾಗಿರೋ ಸಿದ್ದರಾಮಯ್ಯ ಆಗಿರ್ಬೋದು, ಇಡೀ ಕ್ಯಾಬಿನೆಟ್ ಇರುವಂತ ದಲಿತ ನಾಯಕರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಅವರು ಯಾರು ಭ್ರಷ್ಟ ಅಧಿಕಾರಿಗಳಿದಾರೋ, ಭ್ರಷ್ಟ ರಾಜಕಾರಣಿಗಳಿದಾರೋ ಬಿಜೆಪಿಯಲ್ಲಿ, ಜೆಡಿಎಸ್ ಅಲ್ಲಿ, ಬೇರೆ ಪಕ್ಷದಲ್ಲಿ, ಅವ್ರ ವಿರುದ್ಧವಾಗಿ ಇವರು ಮಾತಾಡ್ತಾ ಇಲ್ಲ. ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಸುಮಾರು ಜನ ಬಿಜೆಪಿ ಯಡಿಯೂರಪ್ಪ ಸರ್ಕಾರದಲ್ಲಿ ಎಷ್ಟು ಭ್ರಷ್ಟಾಚಾರಗಳಾಗಿದ್ದಾವೆ, ಎಷ್ಟು ಜನ ಜೈಲಿಗೆ ಹೋಗಿದ್ದಾರೆ. ಆ ರಾಮದಾಸ್ ಆಗಿರ್ಬೋದು, ರೇಣುಕಾಚಾರ್ಯ ಆಗಿರ್ಬೋದು, ಅಂತ ಮುನ್ನೆ ಮಕ್ಕಳು ಈ ರಾಜ್ಯದಿಂದಾನೇ ಕೆಟ್ಟ ಹೆಸರು ಬರ್ತಾ ಇದ್ರು. ಅಂತವ್ರ ವಿರುದ್ಧವಾಗಿ ಇವ್ರು ಮಾತಾಡೋದಿಲ್ಲ. ಕುಮಾರಸ್ವಾಮಿ ಕುಮಾರಸ್ವಾಮಿಗಂತೂ ನಾಚಿಕೆ.
ಬರ್ತದ್ರಿ ಸ್ವಾಮಿ, ಬರ್ತದೆ.
ನನ್ನ ಪತ್ರಕರ್ತರ ನಮಸ್ಕಾರ. ಮೀಡಿಯಾ ಮೀಡಿಯಾ ಮಿತ್ರರಿಗೆ.